ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ.
ಇವ್ರು ಶೇಂಗಾ ಕಿತ್ತು ಫುಲ್ ಮಾಡಿಬಿಡು.
ಈಗ ನಮ್ಮ ಹೊಲ್ದಾಗ ಇಂಥ ಶೇಂಗಾ ಅದಾವ ನಂಬಲ್ರಿ ಈಗ.
ಹ್ಞೂ ಹ್ಞೂ
ಇದು ಬೆಳನು ರೀ ಶೇಂಗಾ.
ಮೂರು ಕಾಳು. ಮೂರು ಕಾಳಿನ ಶೇಂಗಾ. ಅದ್ರಾಗ ಇವಾಗ ಎಲ್ಲದಪ್ಪ ಮೂರು ಕಾಳಿನ ಶೇಂಗಾ ನೋಡಿ ಯಾವ ಥರ ಇದೆ ನೋಡಿ ಶೇಂಗಾ. ಕಡಲೆ ಬೀಜ, ಕಡಲೆಕಾಯಿ ನೋಡಿ ಸ್ವಚ್ಛ ಅದಾವ.
ಪುಂಡಿ ಸೊಪ್ಪಿನ ಗಿಡ ನೋಡಿ ಸ್ನೇಹಿತರೆ, ಇದು ನಾವು ಪುಂಡಿ ಪಲ್ಯ ಮಾಡ್ತೀವಲ್ಲ ಅದರ ಗಿಡ ಒಂದು ಲೈನ್ ಪೂರ್ತಿ ಹಾಕಿಬಿಟ್ಟಿದ್ದಾರೆ.
ಇದೇ ನೋಡುದು ಹೂವು ಆಗ್ಯಾವ ನೋಡಿ. ಇಲ್ಲಿ
ಓಕೆ ಸ್ನೇಹಿತರೆ, ಇದು ನೋಡಿ ಮೂಲಂಗಿ, ಮೂಲಂಗಿ. ಆಮೇಲೆ ಇದು ಸಬ್ಬಸಿಗೆ ಮೂಲಂಗಿ ನೋಡಿ.
ಚಾವಳಿಗೆ ಅಲ್ಲಿ ಚಾವಳಿ.
ಚವಳಿ ಎಲ್ಲೈತಿ?
ಹ್ಞೂ ಅಲ್ಲ.
ಚವಳಿಕಾಯಿ ಇದ?
ಹ್ಞೂ
ಚವಳಿಕಾಯಿ ಇದೆ ಅದಾ?
ಹ್ಞೂ ಹ್ಞೂ ಮತ್ತು ಚವಳಿನೇ ಆಗ್ಯಾವಲ್ಲ ಅಲ್ಲಿ
ಓ, ಚವಳಿಕಾಯಿ ಗಿಡನಾ? ಓ ಹೌದಲ್ಲ, ನಾ ಎಲ್ಲೈತಪ್ಪ ಚವಳಿಕಾಯಿ ಗಿಡ ಅಂತ ನೋಡಕತ್ತೀನಿ, ನನಗೇನು ಗೊತ್ತು ಚವಳಿಕಾಯಿ ಗಿಡ ಅಂತ.
ಹ್ಞೂ
ನೋಡಿ ನೋಡಿ ಚವಳಿಕಾಯಿ ಆಗಿದಾವ ನೋಡಿ. ಓ ಚವಳಿಕಾಯಿ ಗಿಡ
ಚಿಕ್ಕ
ಹೊಸದು ನಮಗಿದೆಲ್ಲ ಹೊಸದು. ಇಲ್ಲಿ ನೋಡಿ, ಇದು ಅವರೆಕಾಯಿ, ಮೂಲಂಗಿ,
ಈಗ ಈ ಜಂಪಲ್ ಗಿಡ ಈ ಚಿಕ್ಕ
ಚೆಂಡು ಹೂವು, ಪೇರು, ಪೇರಲ, ಬಾಳೆ, ಬಾಳೆ ಗಿಡ ಈಗ ಹಚ್ಚಿರೇನಮ್ಮ ಇವು?
ಹ್ಞೂ
ಮೊದ್ಲಾಗಿದ್ದು ಅಂತಂದಿಲ್ಲ, ಅವು ಎಲ್ಲವ ಕಡಿದ್ರೆ ಮತ್ತೆ ಮಗ್ಗಲ್ಗೆ ಸಿಗ್ತದ್ವ ನೀವು?
ಹಾಂ ಅದ್ರದ್ದೇ ಕಡ್ದು. ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಈಗ ಈ ಚಿಕ್ಕಣ್ಣಿಂದ ಹೆಚ್ಚ ನೋಡಿ.
ಚಿಕ್ಕುನಾ
ಹ್ಞೂ ಚಿಕ್ಕ.
ಇದು? ಚಿಕ್ಕುನಾ?
ಹ್ಞೂ
ಇಷ್ಟು ಸಣ್ಣ ಐತಲ್ಲಮ್ಮ.
ಹ್ಞೂ ಎಲೆ ಹಂಗೆ ಇರ್ತದೆ, ಬರ್ಬರ್ತಾ ಇಟ್ಟ.
ಈಗ ನಾವು ಹಚ್ಚಿವಮ್ಮ, ದೊಡ್ಡ ದೊಡ್ಡ ಮಾವಿನ ಎಲೆ ಥರ ಐತದು, ಅದಕ್ಕೆ ಇದು ಸಣ್ಣದೈತೆ ಚಿಕ್ಕು ಅಂತ.
ಹ್ಞೂ ಸಣ್ಣ ಸಣ್ಣದು ಗಿಡನೇ ಸಣ್ಣದು ಬರ್ಬರ್ತಾ ಆಗ್ತದೆ.
ಪೇರು, ಪೇರು ಗಿಡ.
ಕಾಯಿನೂ ಏನೋ ಒಂದೊಂದು ಆಗದ ಕರ್ಕೊಂತೀನಿ. ಹಾಗೆ ಹಾಗೆ ಅಂದ್ರೆ ಈಗ ಇದು ಇದು
ಹಾಂ, ಸೀತಾಫಲ.
ಸೀತಾಫಲ.
ಅಯ್ಯೋ, ಒಂದೇ ಇದರಲ್ಲಿ ಎಷ್ಟು ಬೆಳೆದವ ಇವು ಗಿಡಗಳಿವು. ಇವು ಅಷ್ಟು ಬರೀ ಸೀತಾಫಲನೇ ಇದು.
ಏನು ಭಾಳ. ಹ್ಞೂ
ಓ ನೋಡಿ ಸ್ನೇಹಿತರೆ, ಆಗ್ಯಾವ ನೋಡಿ, ಆಗ್ಯಾವ ಆಗ್ಯಾವ ಸೀತಾಫಲಕಾಯಿ.
ಇಲ್ಲಿಂದ ತಕ್ಕರಿ ಕಾಯಿ ಕಾಣ್ತೀವಿ ಇಲ್ಲಿಂದ. ಹೆಚ್ಚಿನಾಗೆ ಕಾಯಿ
ಹಾಂ,
ಒಲ್ಲೆ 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 ಒಲ್ಲೆ.
ಒಂದು ಅರಿತೀನಿ.
ಈಗ ಇಲ್ಲಿಂದ ಕಪ್ಪತ್ತೆ. ಇಲ್ಲಿ ಮೆಣಸಿನ ಗಿಡ ಅದ. ಇಲ್ಲಿ ಇಲ್ಲಿ ಮೆಣಸಿನ ಗಿಡ ಅವ.
ಹ್ಞೂ ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ಸೀತಾಫಲ ಗಿಡ ಅಂತ.
ಹ್ಞೂ.
ಏ ಹರಿಬೇಡ ಹರಿಬೇಡ, ಈಗ ಕಾಯಿ ಹರಿಬೇಡ ಈಗ ಅದು.
ಹೇಯ್, ಅವು ಎಳೆಯುವ.
ನೋಡಿ ಎಷ್ಟಾಗ್ಯದ, ಸಿಕ್ಕಾಪಟ್ಟೆ ಆಗ್ಯಾವ.
ಹೇ ತಡಿ. ಸಿಕ್ಕಾಪಟ್ಟೆ ಆಗ್ಯಾವ. ಏನು ಮಾಡೋದು ನೋಡಿ.
ಮಾಡಾಕತ್ತೈತಿ. ಆ ಕಡೆ ಎಲ್ಲ ಸಣ್ಣ ಇಳ್ದೈತಿ ನೋಡಿ ಆ ಕಡೆ.
ಆಯ್ ಬಾಗೆ
ನೋಡಿ
ಏನು ಮಾಡ್ತದೆ?
ಆಯಿ ಶಂಕರಂಬ.
ಹ್ಞೂ. ಇಲ್ಲೊಂದು ಹೀರಿಕಾಯಿ, ಹೀರಿಕಾಯಿ ಬಿದ್ದದ.
ಮೋಡದಲ್ಲಿ ಸೂರ್ಯ.
ಸರಿ, ಏ ಇರ್ಬೇಡ, ಸರಿ ಕಡೆ.
ಮೆಣಸಿನ ಗಿಡ ನೋಡಿ, ಇವೆಲ್ಲ ಮೆಣಸಿನ ಗಿಡ. ಯಾವಾಗ ಹಚ್ಚಿಯಮ್ಮ?
ಅಯ್ಯೋ.
ಕಾಯಿ ಆಗ್ಯಾವಲ್ಲ?
ಹ್ಞೂ, ಕಾಯಾಗ್ಯಾವ.
ಹ್ಞೂ ಆಗ್ಯಾವ ನೋಡಿ ಕಾಯಿ.
ಹ್ಞೂ, ಕಾಯಾಗ್ಯಾವ.
ಸರಿ ಇಲ್ಲಿ ನೋಡಿ ಕಾಯಿ ಆಗ್ಯದಾವ ನೋಡಿ, ಮೆಣಸಿನ್ಕಾಯಿ ಆಗ್ಯಾವು.
ಈಗ ಈ ಕಡೆ ಇಲ್ಲಿಂದ ಆಗ್ಯಾವ.
ಹ್ಞೂ ಚಂದ ಆಗ್ಯಾವ.
ಹೀರಿಕಾಯಿ ಹೀರಿಕಾಯಿ.
ಹಾಂ ಹೀರಿಕಾಯಿ ನೋಡ್ರಿ, ಹೀರಿಕಾಯಿ ಹೆಂಗೆ ಬಿದ್ದಾವ.
ಹಾ.
ಹಾಂ ಹ್ಞೂ
ಇದು ಗಿಡ ಏಟದ ನೋಡ್ಗ ಸೀತಾಫಲ ಕಾಯಿ.
ಇದಕ್ಕಾಯಿ.
ಸೀತಾಫಲ ಆಗ್ಯಾವ ನೋಡು. ನಮ್ದು ಅಷ್ಟು ದೊಡ್ಡದೈತಮ್ಮ, ಈಗ ಒಂದು 7-8 ಆತಿದ್ವ ನಾವು ಅಷ್ಟು ಬರೇ ಮಂದಿ ಕಳ ಮಾಡ್ಕೊಂಡು ಹೋದ್ರು.
ಈಗ ಎಷ್ಟಾಗ್ಯಾವ ನೋಡೋದಕ್ಕ.
ನೋಡಿ
ಆಯ್ ದರ್ಗಾಗೆ.
ಏ ಬೇಡ, ಎಳಿದ ಏ ಬೇಡ, ಮನ್ಯಾಗ ಏನು ಮಸ್ತ್.
ಸೀತಾಫಲ ಸೀತಾಫಲ, ಅಲ್ಲೊಳಿ ಸೀತಾಫಲ
ಹ್ಞೂ ಹ್ಞೂ
ಮಸ್ತ್.
ಮನಾಲ.
ಎಲ್ಲ ಥರ ಮಾ ಹೊಲ ಇದ್ರೆ ಏನು ಕೇಳ್ತೀವಿ, ಹೊರಗಡೆಯಿಂದ ಏನು ಕೊಂಡು ಇದನ್ನೇ ಇಲ್ಲ, ಎಲ್ಲನೂ ಬೆಳಿಬೋದು.
ಹ್ಞೂ. ಏನು ಇಲ್ಲ.
ಆದ್ರೆ ಮಾಡಕ್ಕೆ ಗಟ್ಟಿರ್ಬೇಕು ನೋಡಮ್ಮ ನಿಮ್ಮಂಥವ್ರಿಗೆ.
ಹಾಂ, ಗಟ್ಟಿ ಇರ್ಬೇಕು ನೋಡಿ.
ನಮ್ಮಂಥವ್ರಿಂದ ಏನಾಗದ, ಆದ್ರೆ ತಿಳ್ಕೊಂಡ್ರೆ ಮಾಡ್ಬೋದು. ಅಂದ್ರೆ ಈ ಥರ ನಿಮ್ಮಂಗೆ ನಿಗಿಸ್ಕೊಳ್ಳೋದು ಆಗಲ್ಲ, ಆಗಲ್ಲ.
ಆಗೋದಿಲ್ಲ. ಹ್ಞೂ
ನೋಡಿ ಹತ್ತಿ ಹೊಲದಲ್ಲಿ ಬಂದೀವಿ. ಹತ್ತಿ ಹೊಲದಲ್ಲಿ ಹತ್ತಿ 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 ಹೊಲ,
ಒಳಗ.
ಹತ್ತಿ ಹೊಲ, ಹತ್ತಿ ಹೊಲ. ಸೂಸಪ್ಪ ಸುಸ್ತಾಯಿತು ಸ್ನೇಹಿತರೆ. ನೋಡಿ
ಹ್ಞೂ
ಅಯ್ಯೋ ಏನಾಗತ್ತಾಳ, ಅಯ್ಯೋ ಏನಾಗತ್ತಾಳ, ಅಯ್ಯೋ ಏನಾಗತ್ತಾಳ, ಇಟ್ಟು ನಗ್ಲಿಲ್ಲಲ್ಲ ಅವು ಮಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ ಇದೊಂದು ಪಿಲ್ಲ, ಇದೊಂದು ಪಿಲ್ಲ ನೋಡ್ರಿ, ಇದೊಂದು ಪಿಲ್ಲ ಕಾಣ್ತದ. ಪಿಲ್ಲ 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 ಪಿಲ್ಲ
ಹ್ಞೂ
ಬೆಲ್ಲ ಬೆಲ್ಲ.
ಅಯ್ಯೋ ನೋಡ್ರಿ ಹೆಂಗತ್ತ.
ಪಿಲ್ಲ ಪಿಲ್ಲ ಪಿಲ್ಲ. ಇಟ್ಟು ತನ ಎಲ್ಲಿ ಹೋಗಿತ್ತಿ ಪಿಲ್ಲಾಕ? ಇಟ್ಟು ತನ ಎಲ್ಲಿ ಹೋಗಿತ್ತು ಅದಕ್ಕೆ?
ಹ್ಞೂ, ಎಲ್ಲಿ ಹೋಗಿತ್ತಾನೆ.
ಹಾಂ ಮಾತಾಡಲಿಲ್ಲ, ನಗಲಿಲ್ಲ, ಮಾತಾಡ್ಸಿದ್ರೆ ಮಾತಾಡಲಿಲ್ಲ.
ಹ್ಞೂ.
ಇದು ಪಿಲ್ಲ ಇಟ್ಟತನ. ಪಿಲ್ಲ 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 ಪಿಲ್ಲ.
ಬೆಲ್ಲ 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 ಬೆಲ್ಲ.
ನೋಡ್ರಿ ಹತ್ತಿ ಹೂವು ಆಗಿದ್ದೇವೆ, ಹತ್ತಿ ಹೂವು, ಹತ್ತಿ ಹೂವು. ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಅಯ್ಯೋ. ಹ್ಞೂ
ಚಂದ ಚಂದ ನೋಡ್ಬೇಕು, ಹಂಗೆ ಕಣ್ಣು ಬಿಡಬಾರ್ದು ನೋಡಿ ತತ್ವ.
ಹ್ಞೂ, ನಾಲ್ಕು. ಹ್ಞೂ.
ಹ್ಞೂ
ಹೊಡಿಲಕತ್ತೇವ್ರಿ ಹತ್ತಿ ರೋಗ ಬಿದ್ದಾವ.
ಹ್ಞೂ ಆಂಟಿ ಆಂಟಿ ಇಡ್ತಾನೆ. ಎಲ್ಲಿ ಹೋಗಿತ್ತು ನಿಂದು?
ಅಲ್ಲಿ
ಎಲ್ಲಿ ಹೋಗಿತ್ತು? ಆ ಕಡೆ ಹೋಗಿತ್ತನು?
ಆ ಕಡೆ ಹೋಗಿತ್ತದ ಮತ್ತೆ ಹೆಂಗೆ ಬರ್ತದ ಮತ್ತೆ
ಅದು ಹೆಂಗೆ ಬಂತದ ಮತ್ತೆ? ಹ್ಞೂ,
DUTT
ಪ್ಯಾಟಿ
ER.
ಇವು ಬಿತ್ತ.
ಫುಲ್ ಮುಖ ಎಲ್ಲ ಒಂಥರ ಆಗಿಬಿಡ್ತು.
ಹ್ಞೂ ಮಕ್ಕ ಹಾಂ ತಕ್ಕೊರಿ, ಹಂಗೆ ಆಗ್ತದೆ ರೀ, ಮಕ್ಕ ಬಾಡ್ತದ.
ಮಾರು ತಕ್ಕೋತೀನಿ, ಸ್ವಲ್ಪ ಫ್ರೆಶ್ ಆಗುತ್ತೆ. ಹ್ಞೂ
ಏನು ಮಾಡ್ತೀರಿ?
ಆಯ್ತು ಕಾಯ್ತಿರಿ.
ಇವು ಬಿತ್ತಾಗ ಹಚ್ಚಿದ್ನಿ ರೀ. ಇವು ನಾ ಗಿಡಗಳು ಹಾಕಿದ್ನಲ್ಲ, ಅವು ಅಗೆ ಹಾಕಿನ ಅಂದ್ನಲ್ಲ, ಅವು ಅಗೆ ಹಾಕಿದ್ವು ಇವು.
ಹ್ಞೂ ಹ್ಞೂ ಮೆಣಸಿನ್ಕಾಯಿ
ಹ್ಞೂ
ಎಲ್ಲ ಥರ ಮಾಡ್ಯಾಳ ಅಮ್ಮ ಹೊಲ್ದಾಗ. ಎಲ್ಲ ಥರ ಹಣ್ಣು, ಎಲ್ಲ ಹಣ್ಣು ಹಂಪ್ಲ, ಕಾಯಿ ಪಲ್ಯ, ಮೂಲಂಗಿ, ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಸಬ್ಬಸಿಗೆ, ಆಮೇಲೆ ಹೂವು,
ಅವು ಕಾಯಿ ಐತಲ್ಲ.
ಚೆಂಡು ಹೂವು, ಆಮೇಲೆ ಗುಲಾಬಿ, ರೋಸ್ ಎಲ್ಲ ಥರ ಇದೆ ನೋಡಿ. ಎಲ್ಲ ಥರ ಹಾಕ್ಯಾಳ ಅಮ್ಮ.
ಬಾಬಾ ನಡಿ ನಡಿ ಮುಂದಕ್ಕ ಮುಂದಕ್ಕೆ ನಡಿ ಇದು ನಡಿ.
ಶೇಂಗಾಕಾಯಿ ಕೇಳ್ತಾ ಇದ್ದಾರೆ ನೋಡಿ.
ಅದೇನು
ಕಿತ್ತಿದ್ರು ಅಂತ ಶೇಂಗಾ ಬಳ್ಳಿ ತಂದು ಶೇಂಗಾಕಾಯಿ ಕೀಳ್ತಾ ಇದ್ದಾರೆ. ಕಿತ್ತಿ ಸುಡ್ತಾರಂತವನ್ನ. ಹೊಲದಲ್ಲಿ ಸುಡ್ತಾರಲ್ಲ, ಇದು ಸುಟ್ಟದು ಶೇಂಗಾ ಸೂಪರಾಗಿರ್ತಾವೆ ಟೇಸ್ಟು. ನಾವು ಹಂಚಿನಲ್ಲಿ ಹುರಿದು ತಿನ್ನೋದಕ್ಕಿಂತ ಈ ಥರ ಹೊಲದಲ್ಲಿ ಸುಲಿಬೇಕು, ಸುಲಿದು ತಿನ್ನಬೇಕು, ಮಸ್ತ್ ಟೇಸ್ಟ್ ಇರ್ತಾವೆ.
ಕೊಡ ಒಂದು ಕೊಡ ಒಂದು
ಅದಕ್ಕೆ ಸುಡಬೇಕು ಅಂತೇಳಿ ತೊಗೊಂಬಂದರಿಷ್ಟು ಈಗ ಕಿತ್ತಾಕತ್ತಾರ ಶೇಂಗಾ ಹರಿಯಾಕತ್ತಾರ. ಸಾರಿ, ನನಗೂ ಕನ್ಫ್ಯೂಷನ್ ಆಕತೈತಿ, ಕಿತ್ತುತ್ತಾರೋ ಹರಿತಾರೋ ಅನ್ನೋದು. ಕಿತ್ಕೊಂಬಂದರ ಬೆಳ್ಳಿನ ಇವಾಗ ಶೇಂಗಾಕಾಯಿ ಬಿಡಿ ಬಿಡಿ ಮಾಡಕತ್ತಾರ, ಹರಿಯಾಕತ್ತಾರ ನೋಡಿ ಸ್ನೇಹಿತರೆ.
ಇತ ಕೊಡ ನೋಡು.
ಇವಾಗ ಅಷ್ಟೆಲ್ಲ ಕೆಳಗಡೆ ದಂಟಿಟ್ಟು ಮೇಲೆ ಶೇಂಗಾಕಾಯಿ ಹಾಕಿಬಿಟ್ಟು ಉರಿ ಹಚ್ತಾರೆ. ಅವು ಅಲ್ಲೇ ಸುಡ್ತಾವೆ ನೋಡ್ರಿ. ಈ ಥರ ಸುಟ್ಟು ತಿನ್ನೋದು ಟೇಸ್ಟ್ ಇರ್ತಾವೆ ಶೇಂಗಾ, ಹಸಿ ಶೇಂಗಾ ಈ ಥರ ಸುಡೋದ್ರಿಂದ. ನಾವು ಸಣ್ಣರಿದ್ದಾಗ ಹೊಲಕ್ಕೆ ಹೋದಾಗ ನಮ್ಮ ಅಜ್ಜ ಸುಟ್ಟು ಕೊಡ್ತಿದ್ರು.
ಇಲಿ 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 ಇಲಿ.
ಬಿಡಿಯ ಕಿತ್ತ ಹಾಕಿ ಗ್ಯಾಸ್
ಪಾಪ.
ಬ್ಯಾಗಡಿ ತಗೋ, ಕಾಗದ ಬ್ಯಾಗಡಿ.
ಹತ್ತು ಕಸ ಒಣದದಲ್ಲ.
ಓಕೆ ಸ್ನೇಹಿತರೆ, ಇವಾಗ ನೋಡಿ ನಾವು ಹೋಗಿರುವುದು ಅಮ್ಮನಿಗೆ ತುಂಬ ಖುಷಿಯಾಗಿಬಿಟ್ಟಿತ್ತು. ನೋಡಿ ಸ್ನೇಹಿತರೆ, ಅವ್ರು ಯಾರೋ ನಾವ್ಯಾರೋ, ಅವರು ಒಂದು ಊರವರು ನಾವು ಒಂದು ಊರವರು, ಆದರೆ ಜೊತೆಗಿದ್ದು ಈ ಥರ ಪ್ರೀತಿ ವಿಶ್ವಾಸ ಸ್ನೇಹದಿಂದ ಹೋಗೋದೇ ಒಂದು ದೊಡ್ಡದಲ್ವಾ. ನಾನು ಹೋಗಿದ್ದು ಅಮ್ಮನಿಗೆ ತುಂಬ ಖುಷಿಯಾಗಿತ್ತು ಹೊಲಕ್ಕೆ. ಯಾವಾಗಲೂ ಹೇಳ್ತಾ ಇದ್ವು ಅಮ್ಮ, ಯವ್ವ ಒಂದು ಸಾರಿ ಬರ್ರಿ ಹೊಲಕ್ಕೆ ಬರ್ರಿ, ತಿರುಗಾಡಿ ನೋಡಿಕೊಂಡು ಶೇಂಗಾ ಸುಟ್ಟು ಕೊಡ್ತೀವಿ ತಿನ್ನಕತ್ತೀರಂತ ಅಂತ ಹೇಳ್ತಾ ಇದ್ಲು. ನಮಗೆ ಹೋಗೋದಾಗಿದ್ದಿಲ್ಲ, ಹೋಗಬೇಕು ಅಂದರೆ ಟೈಮ್ ಇದಾಗಿದ್ದಿಲ್ಲ. ಹೀಗಾಗಿ ಅವ್ರ ಹೊಲ ಊರಿಂದ 1.5 ಕಿಲೋಮೀಟ್ರ್ ಆಗ್ಬೋದೇನೋ, 1 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟಿದೆ. ನನಗೆ ಅಷ್ಟೇ ನಡೆಯೋದಾಗೋದಿಲ್ಲ ಸ್ನೇಹಿತರೆ. ಹೀಗಾಗಿ ಹೋಗಿದ್ದಿಲ್ಲ. ಇವಾಗ ಶೇಂಗಾ ಕಿತ್ತಾಕತ್ತಾರೆ, ಅವ್ವ ಬರ್ರಿ ಅಂತ ಬೆಳಗ್ಗೆ ಹೇಳಿದರು. ಹಾಂ ಅಮ್ಮ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ದೆವು. ನಾವು ಹೋದದಕ್ಕೆ ಅಮ್ಮನಿಗೆ ಅಷ್ಟು ಖುಷಿಯಾಗಿಬಿಟ್ಟೈತೆ ನೋಡಿರಿ. ಅಮ್ಮನ ಮಗ ಅವರು ರಮೇಶ ಅಂತ ಅವು ಕಡಲೆಕಾಯಿ ಸುಡ್ತಾ ಇದ್ದಾರೆ. ಸುಟ್ಟು ತಿನ್ನೋದ್ರಲ್ಲಿ ತುಂಬ ರುಚಿ ಇರುತ್ತೆ ನೋಡಿ ಅದ್ರೊಳಗೆ. ಅದ್ರಾಗ ಹೊಲದಲ್ಲಿ ಸುಟ್ಟು ತಿನ್ನೋದು, ನಾವು ಹಂಚಿನಲ್ಲಿ ಹುರಿತೀವಿ ಅಂದರೂ ಆ ಟೇಸ್ಟ್ ಬರೋದಿಲ್ಲ. ಅದು ಹಸಿ ಕಾಯಿ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಅವರು ಅಮ್ಮನಿಗೆ ಶೇಂಗಾ ತೊಗೊಂಬಂದು ಹರಿದು ಅಲ್ಲಿ ಹಾಕಿದ್ಲು, ಅವ್ರ ಮಗ ಸುಟ್ಟು ಕೊಟ್ಟ. ವಾವ್, ಭಾಳ ಖುಷಿ ಆಯಿತು ಸ್ನೇಹಿತರೆ. ಈ ಥರ ಒಂದು ಪ್ರೀತಿ ವಿಶ್ವಾಸದಿಂದ ಇರೋದು ದೊಡ್ಡದಲ್ವ. ಯಾರು ಏನು ತೊಗೊಂಡು ಬಂದಿಲ್ಲ, ವಾಪಸ್ ತೊಗೊಂಡು ಹೋಗಲ್ಲ. ಇದು ಜೀವ ಬಂದದ್ದು ಹಾಗೆ, ಹೋಗೋದು ಹಾಗೆ. ಆದರೆ ಈ ನಡುವೆ ಇದೆ ಅಲ್ಲ, ಅದು ತುಂಬ ಒಳ್ಳೆಯವ್ರು ಅನ್ನಿಸ್ಕೊಂಡು ಬಾಳಬೇಕು. ಇದಷ್ಟೇ ನಾನು ಅಂದ್ಕೊಂಡಿರೋದು. ಎಲ್ಲರಿಗೆ ಎಲ್ಲಿದ್ದರೂ ನಾವು ಅಷ್ಟೇ, ಎಲ್ಲರಿಗೆ ಆತ್ಮೀಯವಾಗಿ ಬೇಕಾಗಿ ತುಂಬ ಇದೇ ಥರ ನಾವು ಯಾವಾಗಲೂ ಕೊನೆಯವರೆಗೂ ಇದೇ ಥರ ಇರೋಣ ಅಂತ ಬಯಸ್ತೀನಿ. ಎಲ್ಲರ ಜೊತೆ ನಾನು ಇದೇ ಥರನೇ ಇರೋದು. ಯಾರ ಜೊತೆನೂ ಸಿಟ್ರಕನ್ನಲ್ಲ, ಮಕ್ಕ ಸಿಂಟರ್ಸ್ಕೊಳ್ಳಲ್ಲ. ಯಾರು ಅಂದರು ನನ್ನೋರು ಅಂತೀನಿ, ಬೈದರು ನನ್ನವರು, ಅಂದರು ನನ್ನವರು ಅನ್ನೋ ಭಾವನೆ ನನ್ನ ಹತ್ತಿರ ಐತಿ ಸ್ನೇಹಿತರೆ. ಆದರೂ ನನಗೆ ತುಂಬ ಜನ ಕೆಲವರು ಮೋಸ ಮಾಡಿದ್ದಾರೆ, ಆದರೂ ಹೋಗಲಿ ಬಿಡು ಅಂತೆ ಸಹಿಸ್ಕೊಂಡು ಮತ್ತೆ ನಾನು ಅವ್ರ ಜೊತೆ ನಗ್ನಗ್ತಾ ಮಾತಾಡ್ತೀನಿ. ಇದೊಂದು ಏನಂತೀರೋ ನನಗೊಂದು ರೀತಿಲಿ ಮನಸ್ಸಿಗೆ ತುಂಬ ಜನನೂ ನೋವು ಮಾಡಿದ್ದಾರೆ. ಆದರೂ ಅದು ಯಾವುದೋ ತಲೆಗೆ ಹಿಡಿದೇ ಸುಮ್ಮನೆ ಅವರೆಲ್ಲರ ಜೊತೆ ಚಂದ ನಕ್ಕೊತ ಮುಂದೆ ಸಾಗ್ತೀನಿ ನಾನು. ಓಕೆ, ಹೊಲಕ್ಕೋಗಿ ಶೇಂಗಾ ಸುಟ್ಟುಕೊಟ್ರು, ತಿಂದು ಸಖತ್ ಎಂಜಾಯ್ ಮಾಡಿಬಿಟ್ಟು ಬಂದ್ವಿ. ಓಕೆ, ಶೇಂಗಾ ಸುಟ್ಟದ್ದು ಆಯ್ತು ನೋಡಿರಿ. ಅದನ್ನೆಲ್ಲ ಒಂದು ಹಸಿ ತಪ್ಪಲದಿಂದ ತೊಗೊಂಡು ಆ ಥರ ಆರಿಸ್ತಾರೆ ಬೆಂಕಿನ. ಯಾಕೆ ಅಂತಂದ್ರೆ ಅವು ಜಾಸ್ತಿ ಬೆಂಕಿ ಹಂಗೈತಂದ್ರೆ ಹೊತ್ತಿ ಬಿಡ್ತಾವು ಅಂತೇಳ್ಬಿಟ್ಟು ಆರಿಸ್ತಾರೆ ನೋಡಿರಿ. ಆ ಥರ ಶೇಂಗಾ ಸುಟ್ಟಾರೆ ನೋಡಿರಿ, ಅಷ್ಟು ಚಂದ ಕಾಣಕತ್ತಾವಲ್ಲ ಅದ್ರೊಳಗೆ ಶೇಂಗಾ. ಬರ್ರಿ ಹಾಕೋರ್ತೀನಿ ಬರ್ರಿ ಅಂತ ಕರೆದ್ರು, ಹೋಗಿ ನೋಡಿ.
ಈ ಥರ ಸುಟ್ಟದು ಸಿಕ್ಕಾಪಟ್ಟೆ ಟೇಸ್ಟ್ ಇರ್ತಾವೆ, ಹಸಿ ಇರ್ತಾವಲ್ವ, ಹಸಿ ಇದ್ದಾಗ ನೋಡಿ ಭಾಳ ಚಂದ ಅನಿಸ್ತೈತಿ. ಬರ್ರಿ, ಯಾರಿಗೆಲ್ಲ ತಿನ್ಬೇಕು ಅನಿಸ್ತೈತಿ ಬರ್ರಿ, ಬಡ ಬಡ ತಿನ್ನೋಣ ಎಲ್ಲರೂ ಕೂಡಿ.
ಇಲ್ಲಿ ಕೂಡು. ಬಾ.
ಅಲ್ಲೇ ಇರಲಿ, ಅಲ್ಲೇ ಇರಲಿ,
ಇಲ್ಲ ಕೂಡು.
ಬರ್ರಿ ತಿನ್ನೋಣ ಸುಟ್ಟಿರುವಂಥ ಶೇಂಗಾ.
ಕಲ್ ಪುಟ್ಟಿ ತೊಂಬೋಯಪ್ಪ.
ಅಲ್ಲ, ಅವು ಹೀರಿಕೆ ಅವು ಕಟ್ಟಿಟ್ರಲ್ಲ.
ಹೆಂಗದವ್ರು, ಹೆಂಗಯ್ಯವು? ಓಯ್ ಚಿನ್ನಿ ಮಿನ್ನಿ, ನಿನ್ನ ಹೇಳಿ ಹೆಂಗೈತಿ, ಹೆಂಗೈತಿ ಶೇಂಗಾ?
ನೋಡು.
ಅಂತ. ಏ ಏನು ಒಯ್ದಳಪ್ಪ ನಮ್ಮ ಮನೆಯಿಂದ ಅಂತ ನಾನು ಏನು ಒಯ್ತಾಳೆ ನಾಲ್ಕು ರೊಟ್ಟಿ ಒಯ್ದವು.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿಗೆ ಹೊಲದ ವಿಡಿಯೋ ಮುಗಿದು ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ಒಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thanks for watching. Bye bye ಸ್ನೇಹಿತರೆ.